ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ದಿನಾಂಕ 26-1-2024ರಂದು ಸಂಡೂರು ಪಟ್ಟಣದ ಶ್ರೀ ಛತ್ರಪತಿ ಶಿವಾಜಿ ವಿದ್ಯಾಮಂದಿರದ ಮೈದಾನದಲ್ಲಿ 75ನೇ ಗಣರಾಜ್ಯೋತ್ಸವ ಆಚರಿಸಲಾಯಿತು. ಸನ್ಮಾನ್ಯ ಶ್ರೀ ಇ ತುಕಾರಾಂ ಶಾಸಕರ ಅಧ್ಯಕ್ಷತೆಯಲ್ಲಿ ತಹಶೀಲ್ದಾರ್ ಜಿ ಅನಿಲ್ ಕುಮಾರ್ ರವರು ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಧ್ವಜವಂದನೆ ಸ್ವೀಕರಿಸಿ ದೇಶ ಏಕೀಕರಣಗೊಂಡು ಗಣರಾಜ್ಯವಾಗಲು ಶ್ರಮಿಸಿದ ಎಲ್ಲ ರೂವಾರಿಗಳನ್ನು ಹಾಗೂ ಸಂವಿಧಾನ ರಚಿಸಿದ ಡಾಕ್ಟರ್ BR Ambedkar ಅವರನ್ನು ಸ್ಮರಿಸುವುದರ ಮೂಲಕ ಅವರ ಸಂದೇಶಗಳನ್ನು ಜೀವನದಲ್ಲಿ ಮತ್ತು ಆಡಳಿತದಲ್ಲಿ ಅಳವಡಿಸಿಕೊಳ್ಳಲು ಸೂಚಿಸಿದರು. ಈಗಾಗಲೇ ಸಂವಿಧಾನದ ಆಶಯದಂತೆ 21 ಅಂಶಗಳ ಕಾರ್ಯಕ್ರಮ, ಮೀಸಲಾತಿ, ಸಮಪಾಲು, ಸಮಬಾಳು, ಪಂಚಾಯತ್ ರಾಜ್ ಆಡಳಿತ ಇನ್ನು ಮುಂತಾದ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜಾರಿಯಾಗಿವೆ ಹಾಗೂ ಸಂವಿಧಾನದ ಆಶಯಕ್ಕೆ ಪೂರಕವಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಪ್ರಣಾಳಿಕೆಯಲ್ಲಿ ತಿಳಿಸಿದಂತೆ 5 ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸಿ ನುಡಿದಂತೆ ನಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಸಂಡೂರು ಪಟ್ಟಣದಲ್ಲಿ ಕೌಶಲ್ಯ ಅಭಿವೃದ್ಧಿ ತರಬೇತಿ ಕೇಂದ್ರವನ್ನು ಸ್ಥಾಪಿಸಿ ಯುವಕರಿಗೆ ತರಬೇತಿ ನೀಡಿ ಉದ್ಯೋಗ ಅವಕಾಶ ಕಲ್ಪಿಸಲಾಗುವುದು. ಇದರೊಂದಿಗೆ ಕ್ಷೇತ್ರದಲ್ಲಿ ಶಿಕ್ಷಣ, ಕುಡಿಯುವ ನೀರು, ಆರೋಗ್ಯ, ಸಾರಿಗೆ ಇತರೆ ಮೂಲಭೂತ ಸೌಕರ್ಯಕ್ಕೆ ಇನ್ನೂ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಮತ್ತು 75ನೇ ಗಣರಾಜ್ಯೋತ್ಸವ ನೆನಪಿಗಾಗಿ ಶ್ರೀ ಛತ್ರಪತಿ ಶಿವಾಜಿ ವಿದ್ಯಾಮಂದಿರದ ಮೈದಾನವನ್ನು 2 ಕೋಟಿ ರು ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುವುದು ಎಂದು ಹೇಳುವುದರ ಮೂಲಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ 75ನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳಿದರು. ವರದಿಗಾರರು ರಾಜು ಪಳೆಗಾರ್, A2Z News, Sandur taluk.
ಧ್ವಜವಂದನೆ ಸ್ವೀಕಾರವನ್ನ ಮಾಡ್ತಾ ಇದ್ದಾರೆ. ಪಥ ಸಂಚಲನ ಮಾಡುವುದರ ಮುಖಾಂತರವಾಗಿ ಎಲ್ಲ ವಿದ್ಯಾರ್ಥಿಗಳು ತುಂಬ ಹೃದಯದಿಂದ ಅದೇ ರೀತಿಯಾಗಿ ಅವರನ್ನ ಹಿಂಬಾಲಿಸುತ್ತಾ ಸಂಡೂರು ತಾಲೂಕಿನ ಗೃಹ ರಕ್ಷಕ ದಳದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಎಲ್ ಅವರ ನೇತೃತ್ವದೊಂದಿಗೆ ಈ ಒಂದು ಪಥ ಸಂಚಲನದಲ್ಲಿ ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಅತಿಥಿಗಳಿಗೆ ಧ್ವಜವಂದನೆ ಸ್ವೀಕಾರ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಗೃಹ ರಕ್ಷಕ ದಳದವರನ್ನ ಹಿಂಬಾಲಿಸುತ್ತಾ ಸಂಡೂರು ತಾಲೂಕಿನ ಛತ್ರಪತಿ ವಿದ್ಯಾಮಂದಿರದ ಎನ್ಸಿಸಿ ಕೆಡೆಟ್ ನಾಯಕನಾಗಿರ್ತಕ್ಕಂಥ ಅಶೋಕ್ ನಾಯಕ್ ಇವರ ಒಂದು ನೇತೃತ್ವದಲ್ಲಿ ಅದ್ಭುತವಾಗಿರುವಂತಹ ಒಂದು ಪಥ ಸಂಚಲನದಲ್ಲಿ ಅಧಿಕಾರಿಗಳ ಮುಂದೆ ತಮ್ಮ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ಅಭಿನಂದನೆಗಳು.
2013ರಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ 18ರ ಮಟ್ಟ 165 ಭರವಸೆಗಳನ್ನ ಕೊಟ್ಟಿದ್ರು. 165 ಭರವಸೆಗಳಲ್ಲಿ ಯಥಾವತ್ತಾಗಿ 158 ಭರವಸೆಗಳನ್ನ ಈಡೇರಿಸಿದ್ರು. ಸುಮಾರಾಗಿ 1 ಕೋಟಿ 4 ಲಕ್ಷ ಕುಟುಂಬಗಳಿಗೆ ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮ ಕೊಡೋದ್ರ ಮೂಲಕ ಇವತ್ತು ಹಸಿವು ಮುಕ್ತ ಕರ್ನಾಟಕವನ್ನು ಮಾಡಿರ್ತಕ್ಕಂಥ ಮೊದಲನೇ ಬಾರಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಮುಖ್ಯಮಂತ್ರಿಗಳಂತ ಬಹಳ ಹೆಮ್ಮೆಲಿಂದ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಇವತ್ತಿನ ದಿನ ಬಂಧುಗಳೇ. ಅದೇ ರೀತಿಯಾಗಿ ಸರ್ವ ಶಿಕ್ಷಾ ಅಭಿಯಾನದಲ್ಲಿ ಇವತ್ತು ವಿದ್ಯಾಸಿರಿ ಕಾರ್ಯಕ್ರಮದಲ್ಲಿ 1500 ರೂಪಾಯಿ ಗ್ರಾಜುಯೇಟ್ಸ್ಗೆ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಜೊತೆಗೆ ಕೃಷಿ ಹೊಂಡ, ಕೃಷಿ ಭಾಗ್ಯ ಕಾರ್ಯಕ್ರಮ, ಪಶು ಭಾಗ್ಯ ಕಾರ್ಯಕ್ರಮ, ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು. ಯಾರು ಕೋಆಪರೇಟಿವ್ ನಲ್ಲಿ ಸಾಲ ಮನ್ನಾ ಇದು ಸಾಲ ಮಾಡಿದ್ರೆ 50,000 ರೂಪಾಯಿ ಮಟ್ಟ ಸುಮಾರಾಗಿ ರಾಜ್ಯದಲ್ಲಿ 22 ಲಕ್ಷ ಕೋಟಿ ಇವತ್ತು ಸಾಲ ಮನ್ನಾ ಮಾಡಿ ನಮ್ಮ ತಾಲೂಕಿನಲ್ಲಿನೇ ಇವತ್ತಿನ ದಿನ 8 ಕೋಟಿಯಷ್ಟು ಇವತ್ತು ನಮ್ಮ ತಾಲೂಕಿನಲ್ಲಿ 22 ಕೋಟಿಯಷ್ಟು ಸಾಲ ಮನ್ನಾ ಆಗಿದೆ. 22 ಕೋಟಿ ನಮ್ಮಲ್ಲಿ ಸಾಲ ಮನ್ನಾ ಆಗಿರೋದು ನಮ್ಮ ತಾಲೂಕಿನಲ್ಲಿ. ಈ ಗಣರಾಜ್ಯೋತ್ಸವದ ಮಾತಾಡ್ಲಿಕ್ಕೂ ಅವಕಾಶ ಇದೆ ಇದರಿಂದ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ರಿಯಲ್ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ ಇದ್ರದೆಲ್ಲ. ಇವತ್ತು ನಮ್ಮ ದೇಶದ ಸಾಲ 206 ಲಕ್ಷ ಕೋಟಿ ಸಾಲ ಆಗೈತಿ ಇವತ್ತಿನ ದಿನ. 206 ಕೋಟಿ ಸಾಲ ಆಗ್ಬೇಕಾದ್ರೆ 150 ಲಕ್ಷ ಕೋಟಿ, 150 ಲಕ್ಷ ಕೋಟಿ ಎಲ್ಲಿ ಇನ್ವೆಸ್ಟ್ಮೆಂಟ್ ಆಗಿದೆ? ಆರ್ಮಿಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ? ಇವತ್ತು ಕಾರ್ಖಾನೆಗಳು ಎಷ್ಟು ಬಂದವೆ? ಉದ್ಯೋಗ ಎಷ್ಟು ಸೃಷ್ಟಿ ಮಾಡಿದೀವಿ? ಯಾಕಂದ್ರೆ ಇವತ್ತು ನಾವು ಮನೆ ಕಟ್ಲಿ, ನಾನು ಕೂಡ ಯಾವ್ದೋ ಒಂದು ಗಾಡಿ ತಗೊಂಡಿದೀವಿ ನಾವು ಕೂಡ, ಅದಕ್ಕೆ ಕೂಡ SBI ಬ್ಯಾಂಕ್ನಾಗ ಸಾಲ ಐತೆ. ಸಾಲ ತಗೊಂಡ್ರೆ ಆಸ್ತಿ ಇರ್ಬೇಕಲ್ಲ, ಎಲ್ಲಿ ಆಸ್ತಿ ಇದಾಗಿದೆ ಅದನ್ನ ಲೆಕ್ಕ ಹೇಳ್ಬೇಕು ಎಲ್ಲಾರು ಕೂಡ. 200 ಅಂದ್ರೆ 149 ಲಕ್ಷ ಕೋಟಿ ಅದನ್ನ ಲೆಕ್ಕ ಹೇಳ್ಬೇಕು ದೇಶಕ್ಕೆ.
ಇಂತಹ ಸಂವಿಧಾನವು 1949ರ ನವೆಂಬರ್ 25ರಂದು ಅಂಗೀಕಾರವಾಗಿ ನಂತರ ಮೊದಲ ಬಾರಿಗೆ 1950 ಜನವರಿ 26ರಂದು ಭಾರತ ದೇಶದೆಲ್ಲೆಡೆ ಪ್ರಭಾತ್ ಫೇರಿಯ ನಡೆದು ದೆಹಲಿಯಲ್ಲಿ ಪ್ರಥಮ ನಿಯೋಜಿತ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ರಾಜ್ಘಾಟ್ಗೆ ತೆರಳಿ ರಾಷ್ಟ್ರಪಿತನಿಗೆ ನಮನ ಸಲ್ಲಿಸಿ ನಂತರ ರಾಷ್ಟ್ರಪತಿ ಭವನಕ್ಕೆ ತೆರಳಿ ದೇಶದ ಮೊದಲ ಗವರ್ನರ್ ಜನರಲ್ ಆಗಿರ್ತಕ್ಕಂಥ ರಾಜಗೋಪಾಲಾಚಾರಿ ಅವರನ್ನ ಭೇಟಿಯಾದರು. ನಂತರ ಇಬ್ಬರು ದರ್ಬಾರ್ ಹಾಲ್ಗೆ ಆಗಮಿಸಿ ನಂತರ ರಾಜಗೋಪಾಲಾಚಾರಿ ಅವರು ಸ್ವತಂತ್ರ ಸಾರ್ವಭೌಮ ರಾಷ್ಟ್ರ ಎಂದು ಘೋಷಿಸಿದರು. ಭಾರತವು ವಿಶ್ವದಲ್ಲೇ ಅತ್ಯಂತ ದೊಡ್ಡ ಸಂವಿಧಾನವನ್ನು ಹೊಂದಿದ ದೇಶ. ಪ್ರಜಾಪ್ರಭುತ್ವಕ್ಕೆ ಮತ್ತೊಂದು ಹೆಸರೇ ಭಾರತ ಎಂಬುದು ಹೆಮ್ಮೆಯ ವಿಚಾರವಾಗಿದೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.